ಕಾರ್ತಿಕ್ ಇದ್ದಾರೆ, ನಾನಿದ್ದೀನಿ ನಿಮ್ಮ ಜೊತೆಗೆ ಆದರ್ಶಿನಿ. ಸೊ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ? ನಾಳೆನೇ ಮ್ಯಾಚ್.
ನಾಳೆನೇ ಮ್ಯಾಚು ಈಡನ್ ಗಾರ್ಡನ್ಸ್ನಲ್ಲಿ ಈಡನ್ ಗಾರ್ಡನ್ಸಲ್ಲಿ ಹೇಗೆ ಆಡ್ತಾರೆ ನಮ್ಮ ಆರ್ ಸಿ ಬಿ ಅನ್ನೋದು ನಮಗೂ ಒಂದು ಕ್ಯೂರಿಯಾಸಿಟಿ ಇದೆ. ನಾಳೆ ನೋಡೋಣ ಏನಾಗುತ್ತೆ ಅಂತ.
ಯಾ, ಹೇಗೆ ಆಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಇದೆ. ಆ್ಯಂಡ್ ನಾಳೆ ಮ್ಯಾಚ್ ಸ್ಪೆಷಾಲಿಟಿ ಏನಂದರೆ ಹೆಂಗಿರುತ್ತೆ ಓಪನಿಂಗ್ ಅಂತ ನೋಡೋದೇ ಒಂದು ಮಜಾ.
ಯಾಕಂದರೆ
ಯಾರೆಲ್ಲ ಆ್ಯಕ್ಟರ್ಗಳು ಬರ್ತಾರೆ, ಬಾಲಿವುಡ್ ದಿಂಡೆ ಬರುತ್ತಾ, ಏನು ಕತೆ?
ದಿಶಾ ಪಟಾನಿ ಅವರು ನಾಳೆ ಬರ್ತಾರೆ ಅನ್ನೋ ಒಂದು ಇದಿದೆ. ನಾಳೆ ಅವರೇ ಅಂತೆ ಇನಾಗ್ರೇಷನ್ಗೆ ಬರ್ತಾರಂತೆ. ಸೊ ಬಾಲಿವುಡ್ ಸೆಲೆಬ್ರಿಟಿಗಳೆಲ್ಲ ಬಂದು ಅದಕ್ಕೊಂದು ಮೆರುಗೆ ಮೆರುಗಿರುತ್ತೆ. I P L start ಅಂದಾಗ ಒಂದು ಹಬ್ಬ ಅದು.
ಹ್ಞೂ
ಆ, ಯಾವ ರೀತಿ ನಾವು ಫೆಸ್ಟಿವಲ್ನ ಇದು ಮಾಡ್ತೇವೋ, ಪ್ರೀತಿಸ್ತೇವೋ, ಅಷ್ಟೊಂದು ಪ್ರೀತಿನ I P ಎಲ್ಗೂ ಕೂಡ ಜನ ಕೊಡ್ತಾರೆ.
ಎಕ್ಸಾಕ್ಟ್ಲಿ. ಆ್ಯಂಡ್ ಒಂದು ಹಬ್ಬದ ವಾತಾವರಣ ಆನ್ ಫೀಲ್ಡ್ ಇದ್ದರೆ ಆಫ್ the field ಕೂಡ ಹಬ್ಬದ ವಾತಾವರಣನೇ ಇರುತ್ತೆ. ನೋಡುಗರಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲಿ ನೋಡ್ತಿರ್ತಾರೆ. ಆ್ಯಂಡ್ ಹೊಸ ನಾಯಕತ್ವ, ಸೊ ಸೊ ಮೊದಲ ದಿನನೇ ಭವಿಷ್ಯ ಎಷ್ಟೊಂದು ಜನ ನುಡಿದ್ಬಿಡ್ತಾರೆ after the game, that is for sure.
ಹಾಂ, ಹೊಸ ನಾಯಕತ್ವದೊಂದಿಗೆ ಎಂಟ್ರಿ ಕೊಡ್ತಾ ಇದ್ದೇವೆ.
And ಇವತ್ತು ನಾವು ಆ್ಯಕ್ಚುಲಿ ಎಲ್ಲ ಟೀಮ್ನಲ್ಲೂ captain ಏನಿದ್ದಾರೆ, ಆ captain ಹಿಂದೆ ಇನ್ನೊಬ್ಬರ ಲೀಡರ್ ಇದ್ದಾರೆ. ಸೊ ಲೀಡರ ಆ್ಯಕ್ಚುಲಿ captain ರೋಲ್ನ ಪ್ಲೇ ಮಾಡ್ತಾರಾ ಏನು ಅನ್ನೋದನ್ನು ಮಾತಾಡಬೇಕು. ಸೊ ಕಮಿಂಗ್ ಡೌನ್ ಟು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬಗ್ಗೆ ಮಾತಾಡೋದಾದರೆ captain ಎಸ್ rajatpatidar ಇದ್ದಾರೆ. ಬಟ್ ಆದರೆ ಎಕ್ಸ್ಪೀರಿಯನ್ಸ್ ಇರೋದು viratkohli ಅವ್ರಿಗೆ.
ಆ, ರಜತ್ ಪಾಟೀಲ್.
ಸೊ viratkohli ಅವ್ರನ್ನ ತಗೊಂಡಂತಹ ಮೊತ್ತನೂ ತುಂಬ ಜಾಸ್ತಿ ಕಂಪೇರ್ಡ್ ಟು rajatpatidar ಅವರು. ಸೊ ಇದ್ರ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ? ಸೊ
ಇನ್ನು viratkohli ಅವರು ಎರಡು ಸಾವಿರದ ಎಂಟರಿಂದ ನಮ್ಮ ಆರ್ ಸಿ ಬಿಯಲ್ಲೇ ಇರೋದು. ಸೊ ಅವರು ಒಬ್ಬ ನಮ್ಮ ಕರ್ನಾಟಕದ ಒಬ್ಬ ಹುಡುಗ, ನಮ್ಮವರೇ ನಮ್ಮವರೇ ಆ, ಹೇಗೆ ಕೆ ಎಲ್ ರಾಹುಲ್ನ ಪ್ರೀತಿಸ್ತೇವೋ, ನಮ್ಮ ಕನ್ನಡಿಗ ನಮ್ಮ ಕನ್ನಡಿಗ ಅನ್ನೋ ರೀತಿ, ಅದೇ ರೀತಿ ನಾವು ವಿರಾಟ್ ಕೊಹ್ಲಿನೂ ಕೂಡ ಕರ್ನಾಟಕದ ಒಂದು ಭಾಗ ಅನ್ನೋ ರೀತಿಯನ್ನೇ ಅವ್ರನ್ನ ಪ್ರೀತಿಸ್ತೇವೆ. ಸೊ I P L ಅಲ್ಲಿ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಬೇರೆ ತಂಡಗಳಿಗೆ ಹೋಗಿ ಆಡೇ ಇಲ್ಲ. ಆ ಒಂದು ರೆಕಾರ್ಡ್ ಇದೆ ನಮ್ಮ viratkohli ಹೆಸರಲ್ಲಿ.
ಹೌದು,
ಸೊ ಅಷ್ಟೊಂದು ನಮ್ಮ ಟೀಮಿನ ಮೇಲೆ ಅಷ್ಟೊಂದು ಪ್ರೀತಿ ಅವ್ರಿಗೆ. ಇನ್ನು viratkohli ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಈ ಸಾರಿ ರನ್ Machine
ಸೊ ರನ್ ಮೆಷಿನ್ ಅಂತಾನೆ ಕರೀತಾರೆ. And and R C B ಒಂದು ರೆಕಾರ್ಡ್ ಮಾಡಿರೋದನ್ನ ಆ್ಯಕ್ಚುಲಿ ಮುಟ್ಟೋದಿರಲಿ, ಬ್ರೇಕ್ ಮಾಡೋದಕ್ಕೂ ಯಾರ ಕೈಯಲ್ಲೂ ಆ ಹೌದು.
ಯಾರಿಂದ ಸಾಧ್ಯ ಇಲ್ಲ. ಈಗ ಚೇಸಿಂಗ್ ಕಿಂಗ್ ಅಂತಾನೆ ಕರೀತಾರೆ. ಮೊನ್ನೆ ಕೂಡ ಸ್ಟೀವನ್ ಸ್ಮಿತ್ ಅವರು ಸಹ ಹೇಳಿದ್ರು, ನಿಜವಾದ ಚೇಸಿಂಗ್ ಕಿಂಗ್ ಅಂದ್ರೆ viratkohli ಅವರೇ ಅಂತ. ಎಂಥ ಒತ್ತಡದ ಮ್ಯಾಚ್ ಇದ್ರೂ ಸಹಿತ ತಂಡವನ್ನ ಆ ಒಂದು ಹಂತಕ್ಕೆ ತಲುಪಿಸೋದಿದೆಯಲ್ಲ, ಅದು ನಿಜಕ್ಕೂ ಗ್ರೇಟ್ ಅನ್ನೋ ನಿಟ್ಟಿನಲ್ಲಿ ಸ್ಟೀವನ್ ಆ, ಸ್- ಸ್ಟೀವನ್ ಸ್ಮಿತ್ ಅವರು ಮಾತನಾಡಿದ್ದಾರೆ. ಆಸ್ಟ್ರೇಲಿಯಾದವರು ಆ್ಯಕ್ಚುಲಿ ಬೇರೆ ಪ್ಲೇಯರ್ಸ್ಗಳನ್ನ ಹೊಗಳೋದು ಕಡಿಮೆ, ಅಂಥದ್ರಲ್ಲಿ ಸ್ಟೀವನ್ ಸ್ಮಿತ್ ಅವರು viratkohli ಅವ್ರ ಬಗ್ಗೆ ಹೇಳಿದ್ದಾರೆ ಅಂದರೆ ನಿಜಕ್ಕೂ ಹೆಮ್ಮೆ ಪಡಬೇಕು ನಮ್ಮ viratkohli ಅಂತ.
ಸೊ ಈ ಈ ಒಂದು ಆ್ಯಕ್ಚುಲಿ ಏನಂದರೆ ಈ ಪ್ರೆಷರ್ ತಗೊಳೋದು ಬೇಡ, ಆಟದಲ್ಲಿ ಆಟವನ್ನು ತೋರ್ಸೋಣ ಹೇಗೆ ಆಡೋದು ಅನ್ನೋದನ್ನ ಅಂತ ಹೇಳಿ ಅವ್ರೇನಾದ್ರು ಕ್ಯಾಪ್ಟನ್ಸಿಯಿಂದ ಹಿಂದುಳಿದಿದ್ದಾರಾ viratkohli ಅವರು?
viratkohli ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾಯಕತ್ವ ಸ್ಥಾನದಲ್ಲಿದ್ದಾಗ ತಮ್ಮ ಬ್ಯಾಟಿಂಗ್ ಫಾರ್ಮ್ನ ಕಳ್ಕೊಂಡ್ರು. ಸಾಕಷ್ಟು ನೋವು ಅನುಭವಿಸಿದ್ರು ಆ್ಯಕ್ಚುಲಿ ಜನರು. ಯಾಕಂದರೆ ಅವ್ರು ಫಾರ್ಮಲ್ ಇದ್ದಾಗ ಅವ್ರನ್ನ ನೋಡೋ ರೀತಿನೇ ಬೇರೆ ಇರುತ್ತೆ. ಇನ್ನು ಅವ್ರು ಫಾರ್ಮಲ್ ನಿಲ್ದಾಗ ಅವ್ರನ್ನ ಜನ ಹೇಗೆ ನೋಡ್ತಾರೆ ಅಂತಂದರೆ, ಅಯ್ಯೋ ಇವ್ನು ಯಾಕಪ್ಪ ಫಾರ್ಮ್ ಕಳ್ಕೊಂಡ, ಕಿಂಗ್ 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 ಅನ್ನೋರೆಲ್ಲ ಲಾಸ್ಟಿಗೆ ವೇಸ್ಟ್ ಅನ್ನೋ ಲೆವೆಲಿಗೆ ಬಂದಿದ್ರು ನಾಯಕತ್ವದಲ್ಲಿದ್ದಾಗ. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿಗೆ ಅದು ಬ್ಯಾಡ್ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ನನ್ನ ಬ್ಯಾಟಿಂಗ್ ಫಾರ್ಮೆಟ್ನ ನಾನು ಪುನಃ ಕಂಡ್ಕೊಳ್ಬೇಕು ಅಂತ ಪುನಃ ನಾಯಕತ್ವವನ್ನು ಬಿಟ್ಟು ಮತ್ತೆ ಬ್ಯಾಟಿಂಗ್ನ ಬ್ಯಾಟಿಂಗ್ನಲ್ಲಿ ಆರ್ಭಟವನ್ನು ಶುರು ಮಾಡಿಕೊಂಡ್ರು. ಅಲ್ಲಿಂದ ಹಿಂದೆ ನೋಡಲಿಲ್ಲ ಮತ್ತೆ viratkohli, ಮತ್ತೆ ಬ್ಯಾಟಿಂಗ್ ಲೈನಪ್ನ ಚೆನ್ನಾಗಿ ಮಾಡಿಕೊಂಡು ಮತ್ತೆ ಟೀಮ್ ಇಂಡಿಯಾದಲ್ಲಿ ಪುಟಿದೇಳಿದ್ರು ಅಂತಲೇ ಹೇಳ್ಬೋದು ಮ್ಯಾಮ್.
ಎಸ್, viratkohli ಅವರ ಶಿಷ್ಯ ಕೂಡ. ಸೊ viratkohli ಹೇಳಿದ್ದನ್ನ ಕೇಳ್ತಾರೆ ನಮ್ಮ Royal Challengers Bengaluru captain. So ಅದು ಕೂಡ ನಡೆಯುತ್ತೆ ಅನ್ನೋದು ಕೂಡ ಮಾತಿದೆ. ಸೊ ನೋಡೋಣ, ನಾಳೆನೇ ಇರುತ್ತೆ ಮ್ಯಾಚು, ಹೇಗೆ ಆಡ್ತಾರೆ, ಹೇಗೆ ಪ್ರದರ್ಶನ ಮಾಡ್ತಾರೆ ಆನ್ ಫೀಲ್ಡ್ ಅಂತ. And coming down to Mumbai Indians ಬಗ್ಗೆ ಮಾತಾಡೋದಾದ್ರೆ Rohit Sharma.
Rohit Sharma hit man, ನಮ್ಮ ಹಿಟ್ Man.
Yes, exactly.
ಹ್ಞೂ
Hardik Pandya ಏನಿದ್ದಾರೆ ಅವರು captain ಈ ಸಲ.
ಈ ಸರಿ
ಆ್ಯಂಡ್ ಫಸ್ಟ್ ಮ್ಯಾಚ್ ಅವ್ರು ಆಡಲ್ಲ ಅಫ್ಕೋರ್ಸು, ಬಟ್ ಆದರೆ ಈ ರೋಹ್ ಈ ರೋಹಿತ್ ಶರ್ಮಾ ಅವ್ರು ಏನಿದ್ದಾರೆ, ಸೊ ಅವರ ನಾಯಕತ್ವದಲ್ಲಿ ಬಹಳಷ್ಟು ಕಪ್ಪನ್ನು ಗೆದ್ದಿದೆ ಮುಂಬೈ ಇಂಡಿಯನ್ಸ್.
ಹಾಂ ಐದು ಬಾರಿ ಕಪ್ ಗೆದ್ದಿದ್ದಾರೆ ಮುಂಬೈ ಇಂಡಿಯನ್ಸಲ್ಲಿ ಇದ್ಕೊಂಡೇ ರೋಹಿತ್ ಶರ್ಮಾ ಅವರು ಐದು ಬಾರಿ ಕಪ್ ಗೆಲ್ಸ್ಕೊಟ್ರು ತಂಡಕ್ಕೆ. ಇನ್ನು ಎರಡು ಸಾವಿರದ ಸಮಥಿಂಗ್ ಎರಡು I P L start ಆದ ಮೊದಲೇ ಡೆಕ್ಕನ್ ಚಾರ್ಜರ್ಸಲ್ಲಿ ಇದ್ದರು ರೋಹಿತ್ ಶರ್ಮಾ ಅವರು. ಡೆಕ್ಕನ್ ಚಾರ್ಜರ್ಸ್ ಹೈದರಾಬಾದ್ಗೆ ಎಂಟ್ರಿ ಕೊಟ್ಟರು. ಅಲ್ಲಿಂದ ಅವರು ಅಷ್ಟೊಂದು ಡೆಕ್ಕನ್ ಚಾರ್ಜರ್ಸ್ ಹೈದರಾಬಾದಲ್ಲಿ ಅಷ್ಟೊಂದು ಅವ್ರದ್ದು ಇದಿರಲಿಲ್ಲ, ನೇಮ್ ಇರಲಿಲ್ಲ. ಬಟ್ ಅದಾದಮೇಲೆ ಮುಂಬೈ ಇಂಡಿಯನ್ಸ್ಗೆ ಏನು ಎಂಟ್ರಿ ಕೊಟ್ರಲ್ಲ, ಅದಾದಮೇಲೆ ಹೋಮ್ ಗ್ರೌಂಡು, ತವರು ನೆಲ ಕೂಡ, ಮತ್ತು ಅವರು ಏನು ಮುಂಬೈ ಅವ್ರದ್ದು ರಕ್ತದಲ್ಲೇ ಇದೆ, ಮಹಾರಾಷ್ಟ್ರದವರು ಅವರು ರೋಹಿತ್ ಶರ್ಮಾದವರು. ಸೊ ಅವ್ರಿಗೆ ತಂಡ ಸಾಥ್ ಕೊಡ್ತು, ಐದು ಕಪ್ಗಳನ್ನ ಗೆಲ್ಸ್ಕೊಟ್ಟಿದ್ದಾರೆ. ಅದು ಒಂದು ಅಸಾಧ್ಯವಾದ ಮಾತದು ಆ್ಯಕ್ಚುಲಿ.
ಎಕ್ಸಾಕ್ಟ್ಲಿ. ಆ್ಯಂಡ್ ಒಂದು ಅಗೇನ್ಸ್ಟ್ ಡೆಕ್ಕನ್ ಚಾರ್ಜರ್ಸು ಗೆದ್ದಿದ್ದಾರೆ. ಸೊ ಆ್ಯಂಡ್ ಕನ್ಸಿಸ್ಟೆನ್ಸಿ ಇದೆ ಅವ್ರ ಟೀಮ್ನಲ್ಲಿ. ಅವರಿದ್ದಾಗ ಬಹಳಷ್ಟು ಟೀಮ್ನ ಬಹಳ ಚೆನ್ನಾಗಿ ಬ್ಯಾಲೆನ್ಸ್ಡ್ ಆಗಿ ನೋಡ್ಕೋತಾ ಇದ್ರು. ಸೊ ಈಗ ಆ ರೋಲ್ನ ಹಾರ್ದಿಕ್ ಪಾಂಡ್ಯ ಅವ್ರ ಮೇಲೆ ವಹಿಸಿದ್ದಾರೆ. ಸೊ ಹಾರ್ದಿಕ್ ಪಾಂಡ್ಯ ಅವ್ರ ಬಗ್ಗೆ ಮಾತಾಡೋದಾದ್ರೆ he's a fantastic allrounder, aggressive player ಕೂಡ.
Fantastic allrounder, aggressive player.
So ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತಾರೆ? ಆ್ಯಂಡ್ ಟೀಮ್ ಇಂಡಿಯಾನ ಕೂಡ ಅವರು captain ಆಗಿ
ಈ ಹಿಂದೆ ಕೂಡ ಪಾಪ ಅವರು captain ಏನು ಗುಜರಾತ್ ಟೈಟನ್ಸಿಂದ ಅವ್ರನ್ನ ಸ್ಕಿಪ್ ಮಾಡಿ ತಕ್ಷಣ ಮುಂಬೈದವ್ರು ಬಿಡ್ ಮಾಡಿ, ಮೆಗಾ ಆಕ್ಷನಲ್ಲ ಅದು, ನಾರ್ಮಲ್ ಆಕ್ಷನಲ್ಲೇ ಹಾರ್ದಿಕ್ ಪಾಂಡ್ಯ ಅವರನ್ನ ಗುಜರಾತ್ ಟೈಟನ್ಸಿಂದ ಸ್ಕಿಪ್ ಮಾಡಿ ತೊಗೊಂಡು ಬಂತಾಯ್ತು ಇಲ್ಲಿ ಬಿಡ್ಡಿಗೆ ಮುಂಬೈ ಇಂಡಿಯನ್ಸ್ಗೆ. ಅದಾದ್ಮೇಲೆ ರೋಹಿತ್ ಶರ್ಮಾ ಐದು ಟೈಮ್ ಕಪ್ ಗೆಲ್ಸ್ಕೊಟ್ಟಂತ ರೋಹಿತ್ ಶರ್ಮಾನ ಕ್ಯಾಪ್ಟನ್ಸಿಯಿಂದ ತೆಗೆದು ಹಾರ್ದಿಕ್ ಪಾಂಡ್ಯ ಅವ್ರನ್ನ ಆ ಸ್ಥಾನದಲ್ಲಿ ನಿಲ್ಲಿಸ್ತಿದ್ದಾರೆ ಅಂದಾಗ ಆಬ್ವಿಯಸ್ಲಿ ರೋಹಿತ್ ಶರ್ಮಾ ಅಭಿಮಾನಿಗಳಿಗೆ, ರೋಹಿತ್ ಶರ್ಮಾ ಫ್ಯಾನ್ಸ್ಗೆ ಬೇಜಾರಾಗೋದೇ ಅದು. ಸಾಕಷ್ಟು ಟೀಕೆಗೊಳಗಾದರು. ಇನ್ನು ರೋ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಕ ಗ್ರೌಂಡಲ್ಲಿ ಇದ್ದಾಗ ಪೆವಿಲಿಯನ್ನಲ್ಲಿ ನಿಂತ್ಕೊಂಡು ಅಣಗಿಸೋದಾಗಲಿ, ಕ್ಲಿಕ್ಸ್ ಒಂದು ಟೈಪ್ ಅವ್ರಿಗೆ ಭಾಳ ಹಿಂಸೆ ಕೊಟ್ಟರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೋಹಿತ್ ಶರ್ಮಾ ಅಭಿಮಾನಿಗಳು ಕೂಡ. ಅದಾದ ಬಳಿಕ ಹಾರ್ದಿಕ್ ಪಾಂಡ್ಯಗೆ ಎಲ್ಲೊಂದು ಕಡೆ ಮನ್ಸಿಗೆ ಬೇಜಾರಾಯಿತು. ಅದಾದ ಅವರು ಆವಾಗ ಫಾರ್ಮಲ್ಲಿ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಾರ್ದಿಕ್ ಪಾಂಡ್ಯ. ಬಟ್ ಗುಜರಾತ್ ಟೈಟನ್ಸ್ಗೆ ಒಂದು ಕಿರೀಟ, ಮೊದಲೇ ತಂಡ ಅದು I P ಎಲ್ಗೆ ಎಂಟ್ರಿ ಎಂಟ್ರಿ ಅವಾಗಲೇ ಕೊಟ್ಟಿತ್ತು ಫ್ರೆಶ್ ಆಗಿ ಗುಜರಾತ್ ಟೈಟನ್ಸು. ಬಟ್ ಆ ತಂಡಕ್ಕೆ ಕಪ್ಪನ್ನು ಗೆಲ್ಲಿಸ್ಕೊಟ್ಟಂಥ ಹಿರಿಮೆ ಹಾರ್ದಿಕ್ ಪಾಂಡ್ಯಾಗಿದೆ. ಸೊ ಅವ್ರಿಗೂ ಅನುಭವ ಇದೆ, ಹಾರ್ದಿಕ್ ಪಾಂಡ್ಯಗೂ ಕ್ಯಾಪ್ಟನ್ಸಿ ಅನುಭವ ಇದೆ. ಇನ್ನು ಅವ್ರ ಗರಡಿಯಲ್ಲೂ ಒಳ್ಳೆ ಒಳ್ಳೆ ಪ್ಲೇಯರ್ಸ್ಗಳು ಬಂದಿದ್ದಾರೆ. ಸೊ ಅವರು ಒಬ್ಬ ರಿಯಲ್ ಪ್ಲೇಯರು. ಅದಾದಮೇಲೆ ಅವರು ಟಿ ಟ್ವೆಂಟಿಯಲ್ಲಿ ನಾನೇನು ಅನ್ನೋದನ್ನು ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಪ್ರದರ್ಶನ ಮಾಡಿದ್ರು. ಕೊನೆಗೆ ಕಣ್ಣೀರಾಗ್ತದೆ, ನೀವೇ ನೋಡಿದ್ಬೋದು ಆ ಮೂಮೆಂಟ್ ಹೇಗಿತ್ತು ಅಂತ.
ಹೌದು.
ಸೊ ರೋಹಿತ್ ಶರ್ಮಾ ಕೂಡ ಅವಾಗಂದರು, ಈ ಪಂದ್ಯ ಗೆಲ್ಲೋಕೆ, ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಲೋಕೆ ಹಾರ್ದಿಕ್ ಪಾಂಡ್ಯನೇ ರಿಯಲ್ ಹೀರೋ, ಅವನೇ ಆಡಿದ್ದು, ಅವನು ಆಡಿರ್ಲಿಲ್ಲ ಅಂದರೆ ನಾವು ಸೌತ್ ಆಫ್ರಿಕಾ ಜೊತೆ ಗೆಲ್ಲೋಕೆ ಆಗ್ತಿರ್ಲಿಲ್ಲ ಫೈನಲ್ ಅನ್ನೋ ನಿಟ್ಟಿನಲ್ಲಿ ರೋಹಿತ್ ಶರ್ಮಾ ಅವರು ಕೂಡ ಯಾವಾಗ ಹಾರ್ದಿಕ್ ಪಾಂಡ್ಯ ಪಾಂಡ್ಯ ಅಂದರು ಅವಾಗ ಪೆವಿಲಿಯನಲ್ಲಿ ನೀವು ನೋಡ್ಬೋದು, ಈಗಲೂ ಕೂದಲು ಎದ್ದು ನಿಲ್ಲುತ್ತೆ. ಹಾರ್ದಿಕ್ ಪಾಂಡ್ಯ ಅವರು ಪೆವಿಲಿಯನಲ್ಲಿ ಹಾರ್ದಿಕ್ ಹಾರ್ದಿಕ್ ಅಂತ ಜನ ಹಾಗೆ ಮರ್ ಮರಿಬಾರ್ದು ಜನ ಯಾವತ್ತಲೂ. ಒಬ್ಬ ಆಟಗಾರನ ಅವನು ಕ್ರಮೇಣ ಅವನ ಫಾರ್ಮ್ನ ಕಂಡ್ಕೊಳ್ತಾ ಇದ್ನಂದ್ರೆ ಯಾರಾದರೂ ನೆನಪಿಟ್ಕೊಳ್ತಾರೆ ಪ್ಲೇಯರ್ಸ್ಗಳನ್ನ, ಇಲ್ಲಾಂದರೆ ಇಲ್ಲ. ಸೊ ಹಾರ್ದಿಕ್ ಪಾಂಡ್ಯ ಅವರು ಈ ಬಾರಿ ಮುಂಬೈ ಇಂಡಿಯನ್ಸ್ captain ಆಗಿರೋದು ಒಂದು ಕಡೆ ಬೆಸ್ಟೇ. ಬಟ್ ರೋಹಿತ್ ಶರ್ಮಾ ಅವರು ಗರಡಿಯಲ್ಲಿದ್ದಾರೆ, ನೋಡೋಣ ರೋಹಿತ್ ಶರ್ಮಾ ಅವರು ಹೆಂಗೆ ಹೇಳ್ತಾರೆ ಹಾಗೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ತಂಡವನ್ನು ಮುನ್ ತಂಡವನ್ನು ಮುನ್ನಡೆಸ್ ಮುನ್ನಡೆಸ್ತಾರೆ ಅನ್ನೋದು ನನಗೂ ಕೂಡ ಹೋಪ್ ಇದೆ.
ಆ್ಯಂಡ್ ಚೆನ್ನೈ ಸೂಪರ್ ಕಿಂಗ್ಸ್ ಬಗ್ಗೆ ಮಾತಾಡಲೇಬೇಕು. ಎಸ್, ಈ ಸಲ ಋತುರಾಜ್ ಗಾಯಕ್ವಾಡ್ ಅವರು ಇರ್ತಾರೆ captain ಆಗಿ. ಆ್ಯಂಡ್ ಅಫ್ಕೋರ್ಸ್ ಧೋನಿ ಅವರ ಕ್ಯಾಪ್ಟನ್ಸಿನಲ್ಲಿ ಈ ಟೀಮ್ ಕೂಡ ಬಹಳಷ್ಟು ಕಪ್ಪನ್ನು ತನ್ನದಾಗಿಸ್ಕೊಂಡಿತ್ತು.
ಆ್ಯಕ್ಚುಲಿ ಋತುರಾಜ್ ಗಾಯಕ್ವಾಡು ಈಗ ಕ್ರಿಕೆಟ್ಗೆ ಅಂಬೆಗಾಲಿಡ್ತವರು, ಬಟ್ ಎಮ್ ಎಸ್ ಧೋನಿ ಅದೊಂದು ಬೆಟ್ಟ ಕ್ರಿಕೆಟಲ್ಲಿ, ಅವ್ರನ್ನ ಮೀರ್ಸೋರು ಯಾರಿಲ್ಲ. ಬಟ್ ಲಕ್ಕಿಯೆಸ್ಟ್ ಪರ್ಸನ್ ಅವರು ಚೆನ್ನೈ ಸೂಪರ್ ಕಿಂಗ್ಸ್ಗೆ ಎಮ್ ಎಸ್ ಧೋನಿ.
ಈಗ ಹೌದು
ಅವ್ರಿಗೆ ಆ ತಂಡಕ್ಕೆ ಎಮ್ ಎಸ್ ಧೋನಿ ಸಿಕ್ಕಿದ್ದೇ ಒಂದು ಲಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಮ್ ಎಸ್ ಧೋನಿ ಅವರು ಬೇರೆ ತಂಡದಲ್ಲಿದ್ದಾಗ ಈ ಈ ಚೆನ್ನೈ ಸೂಪರ್ ಕಿಂಗ್ಸ್ ಗುರುತಿಸ್ಕೊಳ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಧೋನಿ ಅವರು ಇದ್ದಾರೆ ಅಂತಲೇ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಒಂದು ಲಕ್ಕೆ ಬೇರೆ, ಮತ್ತು ಗುರುತಿಸ್ತಾರೆ ಜನ ಚೆನ್ನೈ ಸೂಪರ್ ಕಿಂಗ್ಸ್ ಅಂದರೆ. ಮತ್ತು ಹೈಯೆಸ್ಟ್ ಫ್ಯಾನ್ ಬೇಸ್ ಇರೋದು ಕೂಡ ಎಮ್ ಎಸ್ ಧೋನಿಗೆನೆ. So Chennai Super Kings almost ಈಗಾಗಲೇ ಅವರು ಸಹ ಐದು ಕಪ್ಗಳನ್ನ ಗೆಲ್ಸ್ಕೊಟ್ಟಿದ್ದಾರೆ ಎಮ್ ಎಸ್ ಧೋನಿ ಅವರು ಚೆನ್ನೈ ಸೂಪರ್ ಕಿಂಗ್ಸ್ಗೆ.
ಹೌದು.
ಸೊ ಸಾಧಾರಣ ಅಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಆ್ಯಂಡ್ ಇನ್ನೂರು ಟಿ ಟ್ವೆಂಟಿ ಮ್ಯಾಚಸ್ ಆಡಿರುವಂಥ ಫಸ್ಟ್ ಪ್ಲೇಯರ್ ಹೌದು.
ಫಸ್ಟ್ ಪ್ಲೇಯರ್ ಕೂಡ ಹೌದು. ಇನ್ನು ಧೋನಿ ಅವರ ಶಾರ್ಟ್ಸ್ಗಳು ನಿಮ್ಗೆ ಗೊತ್ತು, ಹೆಲಿಕಾಪ್ಟರ್ ಶಾಟು, ಅವ್ರು ಆಟ ಆಡೋ ರೀತಿ, ಅವರು ಮಿಡಲ್ ಆರ್ಡ್ರಲ್ಲಿ ಇನ್ನು ಐದನೇ ವಿಕೆಟು ನಾಲ್ಕನೇ ವಿಕೆಟ್ ಐದನೇ ವಿಕೆಟ್ ಬರ್ತಾರೆ ಜಾಸ್ತಿ ಅವರು. ಐದನೇ ವಿಕೆಟಲ್ಲಿ ತಮ್ಮದೇನು ಅಷ್ಟೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಟೈಮಲ್ಲಿ ಓವರ್ಗಳು ಕಡಿಮೆ ಇರುತ್ತೆ ಮತ್ತು ಟೈಮು ಕಡಿಮೆ ಇರುತ್ತೆ. ಆ ಟೈಮಲ್ಲಿ ನಾನು ಏನು ಆಟ ತೋರಿಸ್ಬೇಕು ಅನ್ನೋದನ್ನ ತೋರಿಸಿ ಹೋಗ್ತಾರೆ ಎಮ್ ಎಸ್ ಧೋನಿ ಅವರು ಕೂಡ.
Exactly, batting power house ಅಂದ್ರೇನೆ ತಪ್ಪಾಗಲ್ಲ.
batting power ಹೌದು, ನಿಜ.
He is actually. And ಇವರು ನಮ್ಮ ಹೊಸ captain ಏನಿದ್ದಾರೆ ಸಿ ಎಸ್ ಕೆಗೆ, ಸೊ ಅವ್ರ ಬಗ್ಗೆ ಹೇಳೋದಾದ್ರೆ ಎಷ್ಟು ಇಂಪ್ಯಾಕ್ಟ್ ಮಾಡಬಹುದು ಈ ಸಲ?
ಋತುರಾಜ್ ಗಾಯಕ್ವಾಡ್ ಆ್ಯಕ್ಚುಲಿ ಇವ ಇಂಟರ್ನ್ಯಾಷನಲ್ ಲೆವೆಲ್ ಅವರು ಕೂಡ ಆಡಿದ್ದಾರೆ, ಇಂಡಿಯನ್ ಜರ್ಸಿ ತೊಟ್ಟಿದ್ದಾರೆ, ಅವ್ರಿಗೂ ಅನುಭವ ಇದೆ ಈಗ. ಯಾಕಂದರೆ ಹಾರ್ದಿಕ್ ಪಾಂಡ್ಯ ಅವರ ಲಾಸ್ಟು ಇವರು, ಹಾರ್ದಿಕ್ ಪಾಂಡ್ಯ ಅಲ್ಲ, ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ಸಿಯಲ್ಲಿ ಇವರು ಸಹ ಸಾಕಷ್ಟು ಸೀರೀಸ್ಗಳಲ್ಲಿ ಆಡಿದ್ದಾರೆ. ಟಿ ಟ್ವೆಂಟಿಯಲ್ಲಿ ತಾನೇನು ಅಂತ ಗುರುತಿಸ್ಕೊಂಡಿದ್ದಾರೆ ಋತುರಾಜ್ ಗಾಯಕ್ವಾಡ್ ಅವರು. ಓಪನಿಂಗ್ ಬಂದೇ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಿದ್ರು ಋತುರಾಜ್ ಗಾಯಕ್ವಾಡ್ ಅವರು. ಸೊ ಅವರು ಕ್ಲಿಕ್ ಇದ್ದಾರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚೆನ್ನೈ ಸೂಪರ್ ಕಿಂಗ್ಸ್ಗೆ. ನೋಡೋಣ ಎಮ್ ಎಸ್ ಧೋನಿ ಅವರು ಯಾವ ರೀತಿ ನಡೆಸ್ಕೊಳ್ತಾರೆ ಋತುರಾಜ್ ಗಾಯಕ್ವಾಡ್ ಅವ್ರನ್ನ ಅನ್ನೋದು. ಯಾಕಂದರೆ ಎಮ್ ಎಸ್ ಧೋನಿ ಅವ್ರದ್ದು ಲಾಸ್ಟ್ ಇದು I P L, ಹೇಳೋಕೆ ಬರೋದಿಲ್ಲ.
ಹ್ಮ್
ಯಾಕಂತಂದರೆ ಲಾಸ್ಟ್ ಸೀಸನಲ್ಲೇ ಕೊಡೋಕೆ ನಿಂತಿದ್ರು ಅವರು, ಬಟ್ ಏನಾಯಿತು ಗೊತ್ತಿಲ್ಲ, ಫಾರ್ಮಲ್ಲಿ ಇರ್ತಾರೆ ನೋಡೋಣ.
ಈ ಸಲ ಯಾವ ರೀತಿ ಫಾರ್ಮಲ್ಲಿ ಇರ್ತಾರೆ ಕೊಡೋ ಮ್ಯಾಟ್ರ್ ಆಗುತ್ತೆ.
ಹೀಗಾಗಿ ಈಗ ಅವ್ರನ್ನ ಕೈ ಹಿಡಿದು ಇವರು ಋತುರಾಜ್ ಗಾಯಕ್ವಾಡ್ ಅವ್ರನ್ನ ನಾಯಕ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ.
ಆ್ಯಂಡ್ ಎಕ್ಸಾಕ್ಟ್
ಸೊ ಏನೋ ಒಂದು ಟಿಪ್ಸ್ ಕೊಟ್ಟು ಹೋಗ್ತಾರೆ ಈ ಆವೃತ್ತಿಯಲ್ಲಿ ಅವ್ರಿಗೆ.
ಹೌದು. Next talking about Delhi Capitals ಬಗ್ಗೆ ಮಾತಾಡೋದಾದ್ರೆ team captain S Axar Patel. But ಆದರೆ ಇದರಲ್ಲಿ ಇಬ್ರು captain
ಹಾಂ, ಅನುಭವ ಇದೆ, ಹೌದು, ಇಬ್ಬರು ಕ್ಯಾಪ್ಟನ್ಸಿ ಇರೋ ಅನುಭವ ಅಂತ ಇದೆ.
ಎಕ್ಸಾಕ್ಟ್ಲಿ ಹೌದು.
ಫಾಫ್ ಡುಪ್ಲೆಸಿಸ್ ಆಗಿರ್ಬೋದು, ಕೆ ಎಲ್ ರಾಹುಲ್ ಅವರಾಗಿರ್ಬೋದು. ಅಕ್ಷರ್ ಪಟೇಲ್ಗೆ ಒಂದು ಕಡೆ ಲಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಂಥ ಲಕ್ಕಿ ಪ್ಲೇಯರ್ಸ್ಗಳು ಒಂದೇ ಟೀಮಲ್ಲಿದ್ದಾರೆ. ಅಕ್ಷರ್ ಪಟೇಲ್ ಅವ್ರಿಗೆ ತುಂಬಾನೇ ತಂಡವನ್ನು ಮುನ್ನಡೆಸೋಕೆ ಹೆಲ್ಪ್ ಆಗುತ್ತೆ. ಒಂದು ಕಡೆ ಕೆ ಎಲ್ ರಾಹುಲ್ ಅವ್ರಿಗೂ ಕೂಡ ನಾಯಕತ್ವದ ಅನುಭವ ಇದೆ, ಅವ್ರಿಗೂ ಕೂಡ ಸಾಕಷ್ಟು ಬಾರಿ ಟೀಮ್ ಇಂಡಿಯಾನೇ ನಡೆಸಿದ್ದಾರೆ. ಆಮೇಲೆ ಎಲ್ ಎಸ್ ಜಿಯಲ್ಲಿ ಮೂರು ವರ್ಷ ತಂಡನೇ ನಡೆಸಿ ಅವರು ಫೈನಲ್ಗೆ ಪ್ಲೇ ಆಫ್ಗೆ ತಂದು ಕೊಟ್ಟಿದ್ದಾರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಲಕ್ನೋ ಸೂಪರ್ ಜೈಂಟ್ಸ್ನ. ಸೊ ಕೆ ಎಲ್ ರಾಹುಲ್ ಅವ್ರಿಗೂ ಉತ್ತಮ ಅನುಭವ ಇದೆ. ಇನ್ನು ಒಳ್ಳೆ ಫಾರ್ಮ್ನಲ್ಲಿದ್ದಾರೆ ಕೂಡ ಕೆ ಎಲ್ ರಾಹುಲ್ ಅವರು. ನಮ್ಮ ಕನ್ನಡಿಗ, ನಾನು ಇನ್ನೇ ಹೇಳಿದಂತೆ ಅವ್ರ ಬ್ಯಾಟಿಂಗ್ ಫಾರ್ಮ್ ಕೂಡ ಚಾಂಪಿಯನ್ಸ್ ಟ್ರೋಫಿ ನಂತರ ಅವರು ಚೇಂಜ್ ಆಗಿದೆ ಅವರು batting format full. So K L Rahul ಅವರು ಒಳ್ಳೆ ಆಟಗಾರ, ಅವ್ರ ಜೊತೆ ಸೇರಿ ಅಕ್ಷರ್ ಪಟೇಲ್ ಅವರು ಡ್ರೆಸ್ಸಿಂಗ್ ರೂಮ್ನ ಹಂಚ್ಕೊಂಡಿದ್ದಾರೆ. ಇನ್ನು ಹೇಗಾಗುತ್ತೆ ಡೆಲ್ಲಿ ಕ್ಯಾಪಿಟಲ್ಸು ಕ್ಯಾಪಿಟಲ್ ಆಗಿನೇ ಹೊರಹೊಮ್ತಾರ ನೋಡಬೇಕು.
Yes, exactly. Left arm spinner ಕೂಡ ಹೌದು. ಸೊ ಯಾವ ರೀತಿ ಚಮತ್ಕಾರ ತೋರಿಸ್ತಾರೆ ಅನ್ನೋದನ್ನ ಇನ್ನೇನು ಒಂದಿನ ಬಿಟ್ಟರೆ next match C S K ಇದೆ, ಸೊ ಅದರಲ್ಲೇ ನಾವು ನೋಡಬಹುದು.
But batting.